2025ರಲ್ಲಿ Instagram password change ಮಾಡುವುದು ಹೇಗೆ, ಹಳೆಯ ಪಾಸ್ವರ್ಡ್ ಇಲ್ಲದೇನೆ ಯಾವ ರೀತಿ Instagram password change ಮಾಡಬೇಕಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಎರಡು ಟ್ರಿಕ್ಸ್ ಇರುತ್ತವೆ, ಆ ಎರಡು ಟ್ರಿಕ್ಸ್ ಯಾವ ರೀತಿ ಯೂಸ್ ಮಾಡಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಪಕ್ಕ ಇರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಲೈಕನ್ನು ಮಾಡಿ. ಬನ್ನಿ ಗಾಯ್ಸ್, ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ Instagram ನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದಮೇಲೆ ಈ ಥರ ಒಂದು ಪೇಜ್ ಓಪನ್ ಆಯಿತು. ಇಲ್ಲಿ ಕೆಳಗಡೆ ಪ್ರೊಫೈಲ್ ಅಂತ ಇದೆಯಲ್ಲ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೆನು ಕಾಣಿಸಿಲ್ಲ ಅಂದರೆ ನೀವು ಕೆಳಗೆ ಮೇಲೆ ಸ್ಕ್ರೋಲ್ ಮಾಡಿದರೆ ಇಲ್ಲಿ ಮೆನು ಕಾಣಿಸುತ್ತೆ. ಇಲ್ಲಿ ಮೇಲೆ ಮೂರು ಬಾರ್ ಗತೆ ಇದೆಯಲ್ಲ, ಅದು ಮೆನು, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಯಿತು. ಇಲ್ಲಿ ಕೆಳಗಡೆ ಅಕೌಂಟ್ಸ್ ಸೆಂಟರ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಯಿತು. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ಇಲ್ಲಿ ನಿಮ್ಮ ಒಂದು ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ. ಇಲ್ಲಿ ಕೆಳಗಡೆ ಚೇಂಜ್ ಪಾಸ್ವರ್ಡ್ ಇದೆಯಲ್ಲ, ಆ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಯಿತು. ನಿಮ್ಮ ಒಂದು ಫೇಸ್ಬುಕ್ ಐಡಿನೂ ಇಲ್ಲಿ ಫೆಚ್ ಆಗುತ್ತೆ. ಹಾಗೆ ಎಷ್ಟು ನಿಮ್ಮ ಒಂದು Instagram ಇರುತ್ತೆ ಅವೆಲ್ಲ Instagram ಇಲ್ಲಿ ನಿಮ್ಮ ಒಂದು ID fetch ಆಗುತ್ತೆ. ಯಾವ ಒಂದು Instagram ಐಡಿಯನ್ನು password change ಮಾಡಬೇಕಂತ ಆ ಒಂದು ID ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಯಿತು. ಯಾಕೆ ನೀವು Instagram password change ಮಾಡಬೇಕಂತ ಈ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಮಗೂ ಗೊತ್ತಾಗುತ್ತೆ. ಸೊ ಇಲ್ಲಿ current password, new password, retype new password ಅಂತ ಇದೆ. ಈ ಥರ ಒಂದು ಪೇಜ್ ಓಪನ್ ಆಯಿತು ಅಂದರೆ ನಿಮ್ಮ ಹಳೆ ಪಾಸ್ವರ್ಡ್ ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಒಂದು ಸೆಟ್ಟಿಂಗ್ನಲ್ಲೇ ಒಂದು ಆಪ್ಷನ್ಸ್ನಲ್ಲಿ ನಿಮ್ಮ ಹಳೆ ಪಾಸ್ವರ್ಡ್ ಸೇವ್ ಇರುತ್ತೆ. ಆ ಒಂದು ಹಳೆ ಪಾಸ್ವರ್ಡ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕಂತ ಈ ವಿಡಿಯೋದಲ್ಲಿ ಫಸ್ಟ್ ಟ್ರಿಕ್ಸ್ನೊಂದಿಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ನಿಮ್ಮ ಒಂದು ಸೆಟ್ಟಿಂಗನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಸೆಟ್ಟಿಂಗನ್ನು ಕಾಣಲಿಲ್ಲ ಅಂದರೆ ಇಲ್ಲಿ ಮೇಲೆ ಸರ್ಚ್ ಇದೆಯಲ್ಲ, ಸರ್ಚ್ ಮೇಲೆ ಸರ್ಚ್ ಮಾಡಿ ಸೆಟ್ಟಿಂಗ್ ಅಂತ. ಸೊ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಗೂಗಲ್ ಅಂತ ಬರುತ್ತೆ. ಗೂಗಲ್ ಇಲ್ಲ ಅಂದರೆ ಇಲ್ಲಿ ಸರ್ಚ್ ಇದೆಯಲ್ಲ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕೆಳಗಡೆ ಇದೆ ನೋಡಿ, ಗೂಗಲ್ ಅಂತ ಬಂತು ನೋಡಿ, ಈ ಗೂಗಲ್ ಮೇಲೆ ಕ್ಲಿಕ್ ಮಾಡಿ. ಗೂಗಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಗೂಗಲ್ ಸರ್ವಿಸ್ ಅಂತ ಬರ್ತವೆ. ಸೊ ಇಲ್ಲಿ ಕೆಳಗಡೆ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು Instagram ಪಾಸ್ವರ್ಡ್ನ ಚೇಂಜ್ ಮಾಡಬೇಕಾಗುತ್ತೆ ಅಲ್ಲ, ಇಲ್ಲಿ ಸರ್ಚ್ ಬಟನ್ ಇದೆಯಲ್ಲ, ಈ ಸರ್ಚ್ ಮೇಲೆ Instagram ಅಂತ ಸರ್ಚ್ ಮಾಡಿ. Instagram ಸರ್ಚ್ ಮಾಡಿದ ಮೇಲೆ ಈ ಥರ ಬರುತ್ತೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಬಯೋಮೆಟ್ರಿಕ್ ಕೇಳುತ್ತೆ. ಆ ಒಂದು ಬಯೋಮೆಟ್ರಿಕ್ ಹಾಕಿದ ಮೇಲೆ ಇಲ್ಲಿ ನಿಮ್ಮ ಒಂದು ID ಪಾಸ್ವರ್ಡ್ಗಳು ಕಾಣ್ತವೆ. ಸೊ ಯಾವ ಒಂದು ID password change ಮಾಡಬೇಕಲ್ಲ, ಆ ಒಂದು ID password ಇಲ್ಲಿ ಪಾಸ್ವರ್ಡ್ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಪಾಸ್ವರ್ಡನ್ನು ಕಾಪಿ ಮಾಡಿಕೊಂಡು ಮತ್ತೆ ರಿಟರ್ನ್ ಈ ಒಂದು Instagram ಪೇಜ್ಗೆ ಬಂದು ಇಲ್ಲಿ ಕರೆಂಟ್ ಪಾಸ್ವರ್ಡ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಪಾಸ್ವರ್ಡನ್ನು ಕಾಪಿ ಮಾಡಿದಿರಲ್ಲ ಸೆಟ್ಟಿಂಗ್ನಲ್ಲಿ ಹೋಗಿ ಅದನ್ನು ನೀವು ಇಲ್ಲಿ ಎಂಟರ್ ಮಾಡಿ. ಸೊ ಎಂಟರ್ ಮಾಡಿದ ಮೇಲೆ ನಿಮ್ಮ ಒಂದು ಪಾಸ್ವರ್ಡ್ನ ಚೇಂಜ್ ಮಾಡ್ಕೋಬಹುದು. ಇಲ್ಲಿ ನ್ಯೂ ಪಾಸ್ವರ್ಡ್ನ ಹಾಕೊಳ್ಳಿ, ಅದು ಹಳೆ ಪಾಸ್ವರ್ಡ್ ಇರುತ್ತಲ್ಲ, ಇಲ್ಲಿ ನ್ಯೂ ಪಾಸ್ವರ್ಡ್ನ ನೀವು ಎಂಟರ್ನ ಮಾಡ್ಕೋಬಹುದು. ಸೊ ಇಲ್ಲಿ ನ್ಯೂ ಪಾಸ್ವರ್ಡ್ ಏನು ಹಾಕಿರ್ತಿದಾರಲ್ಲ ಅದೇ ಸೇಮ್ ರೀಟೈಪ್ ನ್ಯೂ ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಿ. ಸೊ ಯುನಿಕಾಗಿ ಹಾಕಿ ಪಾಸ್ವರ್ಡನ್ನು. ಸೊ ಈ ಥರ ಒಂದು ಪಾಸ್ವರ್ಡ್ನ ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ಚೇಂಜ್ ಪಾಸ್ವರ್ಡ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಸ್ವಲ್ಪ ಪ್ರೊಸೆಸಿಂಗ್ ತಗೊಳುತ್ತೆ. ಸೊ ಇಲ್ಲಿ ಕೆಳಗಡೆ ನೋಡಿ ನಿಮ್ಮ ಒಂದು ಪಾಸ್ವರ್ಡ್ ಚೇಂಜ್ ಆಯಿತು. ಸೊ ಈ ರೀತಿ ಒಂದು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೋದು. ಇದು ಮೊದಲನೆಯ ಟ್ರಿಕ್ಸ್. ಸೊ ಎರಡನೇ ಟ್ರಿಕ್ಸ್ ಯಾವ ರೀತಿ ಹೇಳ್ಕೊಡೋದಂದರೆ ಬನ್ನಿ ಈ ವಿಡಿಯೋನ ಹೇಳ್ತಾ ಇದ್ದೀನಿ. ಮತ್ತು ನೀವು ಬ್ಯಾಕ್ ಬನ್ನಿ. ಸೊ ಬ್ಯಾಕ್ ಬಂದ ಮೇಲೆ ನಿಮ್ಮ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲೆ ಮೆನು ಇದೆಯಲ್ಲ, ಮೆನು ಮೇಲೆ ಕ್ಲಿಕ್ ಮಾಡಿ. ಮೆನು ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅಕೌಂಟ್ ಸೆಂಟರ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಪೇಜ್ ಓಪನ್ ಆಯಿತು. ಇಲ್ಲಿ ಚೇಂಜ್ ಪಾಸ್ವರ್ಡ್ ಇದೆಯಲ್ಲ ಆ ಒಂದು ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ID ಪಾಸ್ವರ್ಡ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಆಗಲೇ ಒಂದು ಟ್ರಿಕ್ಸ್ ಹೆಂಗೆ ಹೇಳಿದೆ, ಕರೆಂಟ್ ಪಾಸ್ವರ್ಡ್ನ ನೀವು ಫೈಂಡ್ ಔಟ್ ಮಾಡಿ ನ್ಯೂ ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಂಡ್ರಿ. ಸೊ ನೀವು ಹಳೆ ಪಾಸ್ವರ್ಡ್ ನಿಮಗೆ ಗೊತ್ತಿಲ್ಲ ಅಂದರೆ ಇಲ್ಲಿ ಫಾರ್ಗೆಟನ್ your password ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಯಾವ ಒಂದು Instagram ಮೇಲಿಗೆ ID link ಇರುತ್ತಲ್ಲ ಮೇಲಲ್ಲಿ, ಆ ಒಂದು ಮೇಲಿಗೆ ನಿಮ್ಮ ಒಂದು ಪಾಸ್ವರ್ಡ್ ರಿಸೆಟ್ ಮಾಡ್ಕೊಳ್ಳೋಂಥ ಒಂದು ಮೆಸೇಜ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಮೊದಲಿಗೆ ನೀವು ಇಮೇಲನ್ನು ಓಪನ್ ಮಾಡ್ಕೊಂಡ ಮೇಲೆ ಇಲ್ಲಿ ಕೆಳಗಡೆ ನೋಡಿ ಸೋಷಿಯಲ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಇದೆ ನೋಡಿ your Instagram password has been ಅಂತ. ಅದು ಆಗಲೇ ಇದು ಫಸ್ಟ್ನೇ ಟ್ರಿಕ್ಸನ್ನು ಯೂಸ್ ಮಾಡಿದೆಯಲ್ಲ ಆ ಒಂದು ಟ್ರಿಕ್ಸ್ ಇಲ್ಲಿ ಬಂತು. ಇಲ್ಲಿ ಇದೆ ನೋಡಿ ರೀಸೆಟ್ your password ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೀಸೆಟ್ ಪಾಸ್ವರ್ಡ್ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನ್ಯೂ ಪಾಸ್ವರ್ಡ್ನ ಹಾಕೋಬೋದು, ನ್ಯೂ ಪಾಸ್ವರ್ಡ್ ಅಗೇನ್ ಅಂತ ಇರುತ್ತೆ. ಇಲ್ಲಿ ನೀವು ಪಾಸ್ವರ್ಡನ್ನು ಎಂಟರ್ ಮಾಡ್ಕೊಳ್ಳಿ, ಹೊಸ ಪಾಸ್ವರ್ಡನ್ನು ಹಾಕ್ಕೊಳ್ಳಿ. ಇದು ಎರಡನೇ ಟ್ರಿಕ್ಸ್.
ಸೊ ಮೇಲೆ ಏನು ಹಾಕಿರ್ತೀರಲ್ಲ ಅದೇ ಸೇಮ್ ಕೆಳಗಡೆನೂ ಹಾಕಬೇಕಾಗುತ್ತೆ. ಸೊ ಪಾಸ್ವರ್ಡನ್ನು ಎಂಟರ್ ಮಾಡಿದ ಮೇಲೆ ಇಲ್ಲಿ ರೀಸೆಟ್ ಪಾಸ್ವರ್ಡ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ಪ್ರೊಸೆಸಿಂಗ್ ತೊಗೊಳುತ್ತೆ. ಆ ಪ್ರೊಸೆಸಿಂಗ್ ತೊಗೊಂಡ ಮೇಲೆ ನಿಮ್ಮ ಒಂದು Instagram password change ಆಗುತ್ತೆ. ಸೊ 1 ಮಿನಿಟ್ ಅಥವಾ 2 ಮಿನಿಟ್ ಇದು ಪ್ರೊಸೆಸಿಂಗ್ ಇರುತ್ತೆ. ಸೊ ಯಾವ ರೀತಿ ನೀವು Instagram ನ್ನು ಚೇಂಜ್ ಮಾಡ್ಕೊಳ್ಬೇಕಂತ ಗೊತ್ತಾಗುತ್ತೆ. ಸೊ ಇಲ್ಲಿ ನಿಮ್ಮ Instagram password change ಆಯಿತು. ಸೊ ಚೇಂಜ್ ಆದಮೇಲೆ ಇಲ್ಲಿ ಮೇಲೆ ಒಂದು ವೆರಿಫಿಕೇಷನ್ ಕೋಡ್ ಬರುತ್ತೆ, ನಿಮ್ಮ ಒಂದು ಪಾಸ್ವರ್ಡ್ ಚೇಂಜ್ ಆಗೈತಿಲ್ಲ ಅಂತ ನೀವು ಕನ್ಫರ್ಮ್ ಮಾಡ್ಕೊಂಡ ಮೇಲೆ ನಿಮ್ಮ ಒಂದು ID ಪಾಸ್ವರ್ಡನ್ನು ನೀವು ಚೇಂಜನ್ನು ಮಾಡ್ಕೋಬಹುದು. ಸೊ ಇದೇ ರೀತಿ ನಿಮ್ಮ ಒಂದು Instagram ಪಾಸ್ವರ್ಡ್ನ ಹಳೆಯ ಪಾಸ್ವರ್ಡ್ ಇದ್ರೂ ಯಾವ ರೀತಿ ಚೇಂಜ್ ಮಾಡಬೇಕು, ಹಳೆಯ ಪಾಸ್ವರ್ಡ್ ತೊಗೊಂಡು ಯಾವ ರೀತಿ ಚೇಂಜ್ ಮಾಡಬೇಕಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಸೊ ಈ ವಿಡಿಯೋದಲ್ಲಿ Instagram password ಹೇಗೆ ಚೇಂಜ್ ಮಾಡಬೇಕಂತ ಕಂಪ್ಲೀಟಾಗಿ ತಿಳಿಸಿಕೊಟ್ಟಿದ್ದೀನಿ. ಸೊ ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ ಫೇಸ್ಬುಕ್, ಈ ಫೇಸ್ಬುಕ್ ಐಡಿಯ ಪಾಸ್ವರ್ಡ್ ಯಾವ ರೀತಿ ಚೇಂಜ್ ಮಾಡಬೇಕಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪನ್ನು ಹೇಳಿಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನೀವು ಚೆಕ್ ಮಾಡ್ಕೊಳ್ಳಿ.